ವಿಚ್ಛೇದನ ಪಡೆದ ಸ್ಟಾರ್ ನಟಿಯರು ಯಾರು ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಟಿ ಅನು ಪ್ರಭಾಕರ್ ಇವರು ಜಯಂತಿಯವರ ಮಗ ಕೃಷ್ಣಕುಮಾರ್ ರವರನ್ನು 2002ರಲ್ಲಿ ಮದುವೆಯಾದರು. ನಂತರ ಕೆಲವು ಕಾರಣಗಳಿಂದ 2014ರಲ್ಲಿ ವಿಚ್ಛೇದನ ಪಡೆದರು. ನಂತರ 2016ರಲ್ಲಿ ನಟ ರಘು ಮುಖರ್ಜಿಯವರನ್ನು ಮದುವೆಯಾದರು. ನಟಿ ಶ್ರುತಿ ಇವರು 1998ರಲ್ಲಿ ಎಸ್ ಮಹೇಂದರ್ ರವರನ್ನು ಮದುವೆಯಾದರು. ನಂತರ 2009ರಲ್ಲಿ ಕೆಲವು ಕಾರಣಗಳಿಂದ ವಿಚ್ಛೇದನವನ್ನು ಪಡೆದರು. ನಂತರ 2013ರಲ್ಲಿ ಚಕ್ರವರ್ತಿ ಚಂದ್ರಚೂಡ್ರವರನ್ನು ಎರಡನೇ ಮದುವೆಯಾಗಿ 2014ರಲ್ಲಿ ಇವರಿಂದ ಕೂಡ ವಿಚ್ಛೇದನವನ್ನು ಪಡೆದರು. ನಟಿ ಪ್ರೇಮ ಇವರು 2006ರಲ್ಲಿ ಜೀವನ್ ಅಪ್ಪಚ್ಚು ಎಂಬುವರನ್ನು ಮದುವೆಯಾಗಿ 2016ರಲ್ಲಿ ಇವರಿಂದ ವಿಚ್ಛೇದನವನ್ನು ಪಡೆದರು. ನಟಿ ಮಾನ್ಯ ಇವರು 2008ರಲ್ಲಿ ಸತ್ಯ ಪಾಟೀಲ್ ಎಂಬುವರನ್ನು ಮದುವೆಯಾಗಿ ನಂತರ ಕೆಲವು ಕಾರಣಗಳಿಂದ ವಿಚ್ಛೇದನ ಪಡೆದರು. ನಂತರ 2013ರಲ್ಲಿ ವಿಕಾಸ್ ಬಾಜಪೇಯಿ ಎಂಬುವರನ್ನು ಮದುವೆಯಾದರು. ನಟಿ ಮೀರಾ ಜಾಸ್ಮಿನ್ ಇವರು 2014ರಲ್ಲಿ ಅನಿಲ್ ಎಂಬುವರನ್ನು ಮದುವೆಯಾಗಿ ನಂತರ ಇವರಿಂದ ವಿಚ್ಛೇದನವನ್ನು ಪಡೆದರು. ಖ್ಯಾತ ನಟಿ ಅಮಲಾ ಪಾಲ್ ಇವರು ಖ್ಯಾತ ನಿರ್ದೇಶಕ ವಿಜಯ್ ಅವರನ್ನು 2014ರಲ್ಲಿ ಪ್ರೀತಿಸಿ ಮದುವೆಯಾದರು. ನಂತರ ಕೆಲವು ಕಾರಣಗಳಿಂದ 2016ರಲ್ಲಿ ವಿಚ್ಛೇದನವನ್ನು ಪಡೆದು ಇವರಿಬ್ಬರು ದೂರವಾದರು. ನಟಿ ಜಯಮಾಲಾ ಇವರು 1985ರಲ್ಲಿ ಖ್ಯಾತ ನಟ ಟೈಗರ್ ಪ್ರಭಾಕರ್ ರವರನ್ನು ಮದುವೆಯಾಗಿ 1988ರಲ್ಲಿ ವಿಚ್ಛೇದನವನ್ನು ಪಡೆದರು. ನಂತರ HM Ramachandra ಎಂಬುವರನ್ನು 1990ರಲ್ಲಿ ಮದುವೆಯಾದರು. ನಟಿ ಸುಧಾರಾಣಿ ಇವರು 1996ರಲ್ಲಿ ಡಾಕ್ಟರ್ ಸಂಜಯ್ ಎಂಬುವರನ್ನು ಮದುವೆಯಾಗಿ 1998ರಲ್ಲಿ ವಿಚ್ಛೇದನವನ್ನು ಪಡೆದರು. ನಂತರ 2000ನೇ ಇಸ್ವಿಯಲ್ಲಿ ಗೋವರ್ಧನ್ ಎಂಬುವರನ್ನು ಮದುವೆಯಾದರು. ನಟಿ ಅಂಬಿಕಾ ಇವರು 1988ರಲ್ಲಿ ಪ್ರೇಮ್ ಕುಮಾರ್ ಮೆನನ್ ಎಂಬುವರನ್ನು ಮದುವೆಯಾಗಿ 1996ರಲ್ಲಿ ಇವರಿಂದ ವಿಚ್ಛೇದನವನ್ನು ಪಡೆದರು. ನಂತರ 2000ನೇ ಇಸ್ವಿಯಲ್ಲಿ ರವಿಕಾಂತ್ ಎಂಬುವರನ್ನು ಮದುವೆಯಾಗಿ 2002ರಲ್ಲಿ ಇವರಿಂದ ಕೂಡ ವಿಚ್ಛೇದನವನ್ನು ಪಡೆದರು. ನಟಿ ಊರ್ವಶಿ ಇವರು 2000ನೇ ಇಸ್ವಿಯಲ್ಲಿ ಮನೋಜ್ ಕೆ ಜಯನ್ ಎಂಬುವರನ್ನು ಮದುವೆಯಾಗಿ 2008ರಲ್ಲಿ ಇವರಿಂದ ವಿಚ್ಛೇದನವನ್ನು ಪಡೆದರು. ನಂತರ 2013ರಲ್ಲಿ ಶಿವಪ್ರಸಾದ್ ಎಂಬುವರನ್ನು ಮದುವೆಯಾದರು. ನಟಿ ಸರಿತಾ ಇವರು 1975ರಲ್ಲಿ ವೆಂಕಟಸುಬ್ಬಯ್ಯ ಎಂಬುವರನ್ನು ಮದುವೆಯಾಗಿ 1976ರಲ್ಲಿ ವಿಚ್ಛೇದನವನ್ನು ಪಡೆದರು. ನಂತರ 1988ರಲ್ಲಿ ನಟ ಮುಖೇಶ್ ಅವರನ್ನು ಮದುವೆಯಾಗಿ ನಂತರ ಇವರಿಂದ 2011ರಲ್ಲಿ ವಿಚ್ಛೇದನವನ್ನು ಪಡೆದರು.
ನಟಿ ಸಮಂತಾ ಇವರು 2017ರಲ್ಲಿ ನಟ ನಾಗಚೈತನ್ಯ ಅವರನ್ನು ಮದುವೆಯಾಗಿ 2021ರಲ್ಲಿ ವಿಚ್ಛೇದನವನ್ನು ಪಡೆದರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.